ಹಾಯ್ ಹಲೋ ನಮಸ್ಕಾರ ರೀಪ ನಮ್ಮ ದೊಡ್ಡ ಮಂದಿಗೆ. ಹೌದು ನೋಡ್ರಿ, ನಾವಿವತ್ತು ಒಂದು ಸೂಪರ್ ಆದಂತಹ ರೆಸಿಪಿಯನ್ನು ಟ್ರೈ ಮಾಡೋಣ ಬರ್ರಿ. ಹೌದು ನೋಡ್ರಿ, ಇದು ನಮ್ಮ ಉತ್ತರ ಕರ್ನಾಟಕದ ಭಾರಿ ಫೇಮಸ್ ಆದಂತಹ ತಾಲಿಪಟ್ಟಿ. ಹಂಗಂದ್ರೆ ಈ ತಾಲಿಪಟ್ಟಿಗೆ ಏನೇನು ಬೇಕಂತಂದು ನೋಡ್ಕೊತ ಹೋಗೋಣ ಬರ್ರಿ. ನೋಡಿದ್ರಲ್ಲ, ನಾನಿಲ್ಲೇ ಒಂದು ಕಪ್ ಆಗೋಷ್ಟು ಗೋಧಿ ಹಿಟ್ಟು ತೊಗೊಂಡೇನಿ, ಒಂದು ಕಪ್ ಆಗೋಷ್ಟು ಕಡಲೆ ಹಿಟ್ಟು ಮತ್ತು ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ಮತ್ತು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಸಣ್ಣಗೆ ತುರಿದಿರುವಂಥ ಕ್ಯಾರೆಟು ಮತ್ತು ಸಣ್ಣಗೆ ಹೆಚ್ಕೊಂಡಿರುವಂಥ ಉಳ್ಳಾಗಡ್ಡಿ ತೊಗೊಂಡೇನಿ ನೋಡಿರಿ. ಇಲ್ಲಿ ಒಂದು ಸಣ್ಣವಾದ್ರೆ ನಾಲ್ಕು ಉಳ್ಳಾಗಡ್ಡಿ ತೊಗೋಬೇಕು. ಇಲ್ಲಿ ಸಣ್ಣಗೆ ತುರಿದಿರುವಂಥ ಒಂದು ಬಿಟ್ರೋಟು ಮತ್ತು ಸಣ್ಣಗೆ ತುರಿದಿರುವಂಥ ಇಲ್ಲಿ ಮೀಡಿಯಮ್ ಸೈಜ್ ಒಂದು ಸೌತೆಕಾಯಿ ತೊಗೊಂಡೇನಿ ನೋಡಿರಿ. ನೋಡಿದ್ರಲ್ಲ, ಇಲ್ಲೇ ಸ್ವಲ್ಪ ಅಲ್ಲ ಮತ್ತು ಸ್ವಲ್ಪ ಬೆಳ್ಳುಳ್ಳಿಯನ್ನು ತೊಗೊಂಡೇನಿ ನೋಡಿರಿ. ಹಿಂಗೈತೆ ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಆದಂತಹ ತಾಲಿಪಟ್ಟಿ. ಇಲ್ಲಿ ನೋಡೋಣ ಬರ್ರಿ ಅದನ್ನು ಹೆಂಗೆ ಕಲಿಸ್ಬೇಕು ಅಂತಂದು. ಇಲ್ಲಿ ನಾನು ಒಂದು ಬುಟ್ಟಿ ತೊಗೊಂಡೇನಿ ರೀ. ತೊಗೊಂಡು ಅದಕ್ಕೆ ಫಸ್ಟ್ ಜೋಳದ ಹಿಟ್ಟು ಹಾಕೇನಿ ನೋಡಿರಿ. ಒಂದು ಕಪ್ ಆಗುವಷ್ಟು ಜೋಳದ ಹಿಟ್ಟು ಮತ್ತು ಒಂದು ಕಪ್ ಆಗುವಷ್ಟು ಕಡ್ಲೆ ಹಿಟ್ಟು ಮತ್ತು ಒಂದು ಕಪ್ ಆಗುವಷ್ಟು ಚಪಾತಿ ಹಿಟ್ಟು ಅಂದ್ರೆ ಗೋಧಿ ಹಿಟ್ಟು ತೊಗೊಂಡೇನಿ ನೋಡಿರಿ. ತೊಗೊಂಡು ಅದನ್ನು ನೀಟಾಗಿ ಕೈಯಾಡ್ಬೇಕ್ರಿ. ಮೂರು ಹಿಟ್ಟನ್ನು ನೀಟಾಗಿ ಕೈಯಾಡ್ಕೊಂಡು ನೋಡಿರಿ, ನೋಡಾಕತ್ತೀರಲ್ಲ, ಇಷ್ಟು ನೀಟಾಗಿ ಕೈಯಾಡ್ಕೋಬೇಕ್ರಿ. ಹಿಟ್ಟು ಪೂರ್ತಿ ಎಲ್ಲ ಮೂರು ಥರದ ಹಿಟ್ಟು ಮಿಕ್ಸ್ ಆಗೋಂಗೆ ಕೈಯಾಡ್ಬೇಕು ನೋಡಿರಿ. ಕೈಯಾಡ್ಕೊಂಡು ಈ ಕಡೆ ನಾವು ಹೆಚ್ಚಿಟ್ಕೊಂಡಿದ್ವಲ್ಲ ತರಕಾರಿ, ಉಳ್ಳಾಗಡ್ಡಿ ಹಾಕ್ಬೇಕ್ರಿ, ಕ್ಯಾರೆಟ್ ಹಾಕಬೇಕು ಮತ್ತು ಬಿಟ್ರೋಟ್ ಹಾಕಬೇಕು ಮತ್ತು ಸಣ್ಣಗೆ ಹೆಚ್ಕೊಂಡಿರುವ ತುರ್ಕೊಂಡಿರುವಂತಹ ಸೌತೆಕಾಯನ್ನು ಹಾಕ್ಬೇಕು ನೋಡಿರಿ. ನೋಡಾಕತ್ತೀರಲ್ಲ, ನಾನು ಒಂದೊಂದು ಹೆಂಗೆ ಹಾಕಾಕತ್ತೀನಿ ಅಂತಂದು. ಇದರ ಟೇಸ್ಟು ಬೇರೆ ನೋಡಿರಿ. ಇದು ಮನ್ಯಾಗ ಸಣ್ಣ ಮಕ್ಳು ಇರ್ತಾವೆ, ನಂಗೆ ಕ್ಯಾರೆಟ್ ಬೇಡ, ಬೀಟ್ರೋಟ್ ಬೇಡ, ಸೌತೆಕಾಯಿ ಬೇಡ, ನಾನು ಚಪಾತಿ ತಿನ್ನಲ್ಲ, ನಾ ರೊಟ್ಟಿ ತಿನ್ನಲ್ಲ ಅಂತ ಹೇಳ್ತಿರ್ತಾವೆ. ಅದಕ್ಕೆ ಇದು ಒಂದು ಬೆಸ್ಟ್ ಮತ್ತು ಹೈ ಪ್ರೋಟೀನ್ ಮತ್ತು ವಿಟಮಿನ್ ಆದಂತಹ ಉತ್ತರ ಕರ್ನಾಟಕದ ಸ್ಟೈಲ್ ತಾಲಿಪಟ್ಟಿ ನೋಡಿರಿ. ಈ ಕಡೆ ನೋಡಾಕತ್ತೀರಲ್ಲ, ನಾನು ಹಸೆ ಮೆಣಸಿನ್ಕಾಯಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಳಕ ಸಜ್ಜು ಮಾಡೇನಿ ರೀ. ಇಲ್ಲೇ ನಾನು ಜಾರಿಗೆ ಹಾಕೇನಿ ನೋಡಿರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಹಸೆ ಮೆಣಸಿನ್ಕಾಯಿ ಜಾರಿಗೆ ಹಾಕಿ ಆದಮೇಲೆ ನನಗೆ ಅದು ತರಿ ತರಿಯಾಗಿ ರುಬ್ಕೋಬೇಕು ನೋಡಿರಿ. ರುಬ್ಕೊಂಡ್ಮೇಲೆ ಹಿಂಗೆ ಬರ್ತೈತೆ ನೋಡಿರಿ. ನೋಡಿದ್ರಲ್ಲ, ಭಾಳ ಸಣ್ಣಕ್ಕೂ ಆಗಬಾರ್ದು, ಏನಿಲ್ಲ, ಒಂದು ಹನಿ ನೀರು ಹಾಕ್ಕೋಬೇಕು, ಇಲ್ಲ ಅಂದ್ರೆ ನಡಿತೈತಿ. ನೀರು ಹಾಕ್ಕೊರ್ಲಿಲ್ಲಂಗೆ ನಾವು ಅದನ್ನು ನೀಟಾಗೆ ಮಿಕ್ಸಿಗೆ ಹಾಕ್ಕೋಬೇಕು ನೋಡಿರಿ. ನೋಡಾಕತ್ತೀರಲ್ಲ, ಎಷ್ಟು ತರಿ ತರಿಯಾಗಿ ನಾನು ಅದನ್ನು ರುಬ್ಕೊಂಡೇನಿ ಅಂತಂದು ನೀವಿಲ್ಲೇ ನೋಡ್ತಿರ್ಬೋದು. ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಾಕತ್ತೇನಿ ರೀ. ಮತ್ತು ಅದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕ್ಬೇಕು ರೀ.
ನೋಡಾಕತ್ತೀರಲ್ಲ, ಕಾಣ್ಸಾಕತೈತಿ ನಿಮ್ಗೆ. ಅಷ್ಟು ನೀಟಾಗಿ ನಾನು ಇವತ್ತು ಕ್ಲಿಯರಾಗಿ ಉತ್ತರ ಕರ್ನಾಟಕದ ಸ್ಟೈಲ್ ಮತ್ತು ಎಲ್ಲ ತರಕಾರಿ ಮತ್ತು ಹಿಟ್ಟನ್ನು ಬಳಸಿ ಮಾಡಿದಂತಹ ಹೈ ಪ್ರೋಟೀನ್ ಮತ್ತು ಭಾರಿ ಟೇಸ್ಟಿ ಆದಂತಹ ತಾಲಿಪಟ್ಟಿ ರೆಸಿಪಿ ನಿಮ್ಗೆ ತೋರ್ಸಾಕತ್ತೇನೆ ನೋಡಿರಿ. ನೋಡಾಕತ್ತಿದ್ರಲ್ಲ, ನಾನಿಲ್ಲೇ ಅರಶಿನ ಹಾಕಿದ್ದೆ ರೀ ನಿಮಗೆ. ನೋಡಿದ್ರಲ್ಲ ನೀವು, ನಾನಿಲ್ಲೇ ನೀ ಎಲ್ಲ ತರಕಾರಿ ಮತ್ತು ಹಿಟ್ಟು ಹಾಕ್ಕೊಂಡು ಅದನ್ನು ನೀಟಾಗಿ ಇನ್ನೂ ನೀರು ಹಾಕಿಲ್ಲ ರೀ ನಾವು. ನೀವಿಲ್ಲಿ ಸರಿಯಾಗಿ ಗಮನಿಸಬೇಕು, ನಾನಿಲ್ಲೇ ಇನ್ನೂ ನೀರು ಹಾಕಿಲ್ಲ. ಯಾಕಂತಂದ್ರೆ ಇಲ್ಲೇ ನಮ್ಗೆ ಸೌತೆಕಾಯಿ ಆಗಿರ್ಬಹುದು ಮತ್ತು ಕ್ಯಾರೆಟ್ ಆಗಿರಬಹುದು, ಎಲ್ಲ ನೀರಿನ ಅಂಶನೇ ಇರುತ್ತೈತ್ರಿ. ಅದಕ್ಕೆ ನಾನಿನ್ನೂ ನೀರು ಹಾಕಿಲ್ಲ. ಈಗ ನೋಡಿರಿ, ಅದನ್ನು ನೀಟಾಗಿ ಫಸ್ಟ್ ಕೈಯಾಡ್ಕೋಬೇಕ್ರಿ. ಕೈಯಾಡ್ಕೊಂಡು ಆಮೇಲೆ ನಾನು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ನೀಟಾಗಿ ಕೈಯಾಡ್ಕೊಳಕತ್ತೇನೆ ನೋಡಿರಿ. ಹೌದ್ರಿ, ಅಂದ್ರೆ ಕ್ಯಾರೆಟ್ನಲ್ಲಿ ಆಗಿರ್ಬೋದು, ಬೀಟ್ರೂಟ್ನಲ್ಲಿ ಆಗಿರಬಹುದು ಮತ್ತು ಸೌತೆಕಾಯಿನಲ್ಲಿ ಆಗಿರ್ಬೋದು ನೀರಿನ ಅಂಶ ಇರ್ತೈತಲ್ಲ, ಅದಕ್ಕೆ ನಮ್ಗೆ ಎಷ್ಟು ಬೇಕಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಹದಕ್ಕೆ ನಾವು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಕೈಯಾಡ್ಕೋಬೇಕು ನೋಡಿರಿ. ನೋಡಾಕತ್ತೀರಲ್ಲ, ನಾನು ಪೂರ್ತಿ ಅಳಕು ಮಾಡಿಲ್ಲ, ಪೂರ್ತಿ ಗಟ್ಟಿಗೂ ಮಾಡಿಲ್ಲ. ಅದನ್ನು ಈ ಹದಕ್ಕೆ ನಾನು ಕೈಯಾಡ್ಕೊಂಡೇನು ನೋಡಿರಿ. ಕೈಯಾಡ್ಕೊಂಡು ಇದಕ್ಕೆ ಒಂದು ಏನಾರ ಮುಚ್ಚಬೇಕ್ರಿ. ಮುಚ್ಚಿ ಒಂದು ತಾಸು ನಾನು ಹಿಟ್ಟು ಮತ್ತು ಅದೆಲ್ಲ ತರಕಾರಿ ನೆನೆ ನೆನೀಲಿ ಅಂತ ಬಿಟ್ಟಿದ್ದೆ ನೋಡಿರಿ. ನೋಡಿದ್ರಲ್ಲ, ನೆನೆದ ಮೇಲೆ ಹಿಟ್ಟು ಇನ್ನೂ ಸಾಫ್ಟಾಗಿ ಮತ್ತು ಭಾಳ ಚಲೋತ್ನಂಗೆ ಕಾಣ್ತೈತೆ ನೋಡಿರಿ. ನೀವು ಇಲ್ಲಿ ನೋಡಾತಿರ್ಬೇಕು, ನಾನು ಯಾವುದೇ ರೀತಿಯಾದಂತಹ ಎಣ್ಣೆನೂ ಹಚ್ಚಿಲ್ಲ, ಯಾವ ತುಪ್ಪ ಬೆಣ್ಣೆ ಕೂಡ ಹಚ್ಚಿಲ್ಲ. ಇಲ್ಲಿ ಹಿಟ್ಟು ಎಷ್ಟು ನೀಟಾಗಿ ನೆಂದೈತಿ ಅಂತಂದು ನೋಡಿರಿ. ನೋಡಾದಮೇಲೆ ನಾವು ಒಂದು ಮೆತ್ತನ ಬಟ್ಟೆ, ಕಾಟನ್ ಬಟ್ಟೆ ತೊಗೋಬೇಕು. ತೊಗೊಂಡು ಅದನ್ನು ಹಿಂಗೆ ಗ್ಯಾಸ್ ಕಟ್ಟೆ ಮೇಲೆ ಅಥವಾ ಚಪಾತಿ ಮಾಡ್ತೀರಲ್ಲ ಆ ಮಣಿ ಮೇಲೆ ಇಟ್ಕೋಬಹುದು. ಇಟ್ಕೊಂಡು ನಾವು ತೆಳ್ಳಗೆ ನೀಟಾಗಿ ಈ ರೀತಿಯಾಗಿ ತಾಲಿಪಟ್ಟಿ ಮಾಡಬಹುದು ನೋಡಿರಿ. ಹಿಂಗೆ ನೀಟಾಗಿ ತೆಳ್ಳಗೆ ಮಾಡಿಕೊಂಡು ಇದು ನಾನು ಬಟ್ ಬಟ್ ಯಾಕೆ ಮಾಡಾಕತ್ತೀನಿ ಅಂತಂದ್ರೆ, ತಾಲಿಪಟ್ಟಿ ಎಲ್ಲ ಹಿಟ್ಟಾಗಿ ಇರೋದರಿಂದ ಮತ್ತು ತರಕಾರಿ ಆಗಿರೋದ್ರಿಂದ ಅದು ತೆಳ್ಳಗಾಗಲಿ ಮತ್ತು ಚಂದಗ ಬೈಲಿ ಅಂತಂದು ನಾನು ಅದನ್ನು ಹಂಗೆ ಮಾಡೇನಿ ನೋಡಿರಿ. ಮತ್ತು ಯಾವುದೇ ರೀತಿಯಾದಂತಹ ಉದ್ದೇಶ ಇಲ್ಲ ನೋಡಿರಿ. ಹಂಗೆ ಮಾಡಿರೋದ್ರಿಂದ ಇಲ್ಲಿ ನೋಡಾಕತ್ತಿರ್ಬೇಕು ನೀವು, ನಾನು ತಾಲಿಪಟ್ಟಿ ಹಿಂಗೆ ಹಂಚಿನ ಮೇಲೆ ಹಾಕಿದ್ದೇನಲ್ರಿ, ಇದು ಹಿಂಗೆ ಕಾಣಿಸ್ತೈತೆ ನೋಡಿರಿ. ಹಿಂಗೆ ಕಾಣಿಸಿದ್ದಾದಮೇಲೆ ಅದಕ್ಕೆ ಹಂಚಿನ ಮೇಲೆ ಹಾಕ್ಕೋಬೇಕ್ರಿ. ಹಂಚಿನ ಮೇಲೆ ಹಾಕ್ಕೊಂಡು ನೋಡ್ತಿರ್ಬೋದು ನೀವು ಹೆಂಗೆ ಕಾಣಕತ್ತೈತಿ ಅಂತಂದು. ಹಿಂಗೆ ನೋಡಾಕತ್ತೀರಲ್ಲ, ನಾನು ಈ ಕಡೆ ಒಂದು ತೆಮಿ ಇಟ್ಟು ಮತ್ತು ಅದಕ್ಕೆ ತಾಲಿಪಟ್ಟಿ ಅದು ಹಿಟ್ಟು ಅದು ಅರ್ಬಿ ಸಮೇತ ಹಿಂಗೆ ದಬ್ಬ ಹಾಕಿದೆ. ದಬ್ಬ ಹಾಕಿ ಮತ್ತು ಅದಕ್ಕೆ ಮ್ಯಾಲೆ ಹಿಂಗೆ ನೀರು ಸವರಿದೆ. ನೀರು ಸವರಿ ಸರಳವಾಗಿ ತಾಲಿಪಟ್ಟಿಗೇನು ಅರ್ಬಿಗೆ ತಾಲಿಪಟ್ಟಿ ಬರ್ದು ಬಡ್ದಿರ್ತೇವಲ್ಲ, ಆ ಅರ್ಬಿ ಸರಳವಾಗಿ ಮತ್ತು ಸರಾಗವಾಗಿ ಹಿಂಗೆ ಮ್ಯಾಲೆ ಬಂದುಬಿಡ್ತೈತ್ರಿ. ಬಂದ ಕೂಡಲೇ ನೋಡಿರಿ, ನಮ್ಗೆ ತಾಲಿಪಟ್ಟಿ ಎಲ್ಲಿ ಹರಿದಿಲ್ಲ, ಏನು ಇದು ಆಗಿಲ್ಲ, ಎಷ್ಟು ನೀಟಾಗಿ ಮತ್ತು ಎಷ್ಟು ಚಂದಾಗಿ ಕಾಣಕತ್ತೈತೆ ಅಂತಂದು ನೀವು ನೋಡ್ತಿರ್ಬಹುದು.
ನೋಡಿರಿ, ಇಲ್ಲೇ ಮಕ್ಕಳಿಗೆ ಸ್ಕೂಲಿಗೆ ಕಟ್ಟಾಕ ಮತ್ತು ಡಬ್ಬಿಗೆ ಏನಾರ ನೀವು ದಿನ ದಿನ ಏನು ಸ್ನ್ಯಾಕ್ಸ್ ಮಾಡಲಿವ, ಏನು ಅವ್ರಿಗೆ ಟಿಫಿನ್ ಕಟ್ಟಲಿ ಅಂತಂದು ನೀವು ಚಿಂತೆ ಮಾಡ್ತಿರ್ಬೇಕಾದ್ರೆ ಈ ಐಡಿಯಾನ ಒಂದು ಸರಿ ನೀವು ಟ್ರೈ ಮಾಡಿ ಮನೆಯಲ್ಲಿ ಮತ್ತು ಹೆಂಗೈತಿ ಅಂತಂದು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಕಮೆಂಟ್ ಮಾಡೋದ್ರ ಜೊತೆಗೆ ನಾನು ನೆಕ್ಸ್ಟ್ ಯಾವ ವಿಡಿಯೋದೊಂದಿಗೆ ಯಾವ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬರಬೇಕಂತಂದು ನನಗೆ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಂಗಂದ್ರೆ ತಾಲಿಪಟ್ಟಿ ಟೇಸ್ಟ್ ಹೆಂಗಿತ್ತು ಅಂತಂದು ನನಗೆ ತಿಳಿಸ್ರಿ. ಹಂಗಂದ್ರೆ ಮತ್ತೊಂದು ಇದೇ ರೀತಿಯಾದಂತಹ ಹೆಲ್ದಿ ಆ್ಯಂಡ್ ಟೇಸ್ಟಿ ಆದಂತಹ ರೆಸಿಪಿಯೊಂದಿಗೆ ನಿಮ್ಮೊಂದಿಗೆ ಬರುತ್ತೇನೆ. ಶರಣ್ರಿ ಅಪ್ಪ, ಹಂಗಂದ್ರೆ ನಮಸ್ಕಾರ.